ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪ್ರಾತಃ ಪ್ರಭೃತಿ ಸಾಯಾಂತಂ ಸಾಯಾದಿ ಪ್ರಾತರಂ ತಥಾ ಯತ್ಕರೋಮಿ ಜಗನ್ನಾಥ ತದಸ್ತು ತವ ಪೂಜನಂ. ಈ ಬಾರಿಯ ಏಕಾದಶಿಯು ನಿಮ್ಮ ವಿಲ್ ಪವರನ್ನು ಪರೀಕ್ಷಿಸಲು ಆಗಮಿಸಿದೆ. 15 ದಿನಕ್ಕೆ ಒಮ್ಮೆ ಉಪವಾಸ ಮಾಡಬೇಕು. ಈ ವಿಷಯ ನಿಮಗೆ ಈಗಾಗಲೇ ತಿಳಿದಿದೆ ಮತ್ತು ಇದನ್ನು ಅನುಷ್ಠಾನ ಮಾಡುತ್ತಲೇ ಇದ್ದೀರಿ. ಆದರೆ ಈ ಬಾರಿ 2 ದಿವಸ ಒಟ್ಟಿಗೆ ಉಪವಾಸವನ್ನು ಮಾಡಬೇಕು. ಇದೇ ತಿಂಗಳ ಸೆಪ್ಟೆಂಬರ್ 14 ಹಾಗೂ 15ನೇ ತಾರೀಕು ಈ 2 ದಿವಸಗಳಲ್ಲಿ ನಿರ್ಜಲ ನಿರಾಹಾರ ಉಪವಾಸವನ್ನು ಮಾಡಬೇಕು. ಒಂದು ಉಪವಾಸವೇ ಅತ್ಯಂತ ಕಠಿಣವಾಗಿರುವಾಗ 2 ದಿವಸ ಉಪವಾಸ ಹೇಗೆ ಮಾಡುವುದು? ನಿಮ್ಮ ಈ ಬಹಳವಾದ ಭಯಕ್ಕೆ ಒಂದೇ ಉತ್ತರ: ಸಾಧನೆಯ ಮಾರ್ಗ ಸುಲಭವಲ್ಲ. ಸಾಧನೆಯ ಮಾರ್ಗ ಸುಲಭವಲ್ಲ. ಸಾಧನೆಯ ಮಾರ್ಗದಲ್ಲಿ ಎಷ್ಟು ಸುಖ, ಸಂತೋಷ, ನೆಮ್ಮದಿ, ಅಭಿವೃದ್ಧಿಗಳು ಇರುತ್ತವೋ ಅಷ್ಟೇ ಕಾಠಿಣ್ಯವೂ ಇರುತ್ತದೆ. ನಿಮ್ಮ ಜೀವನದಲ್ಲಿ ನೀವು ಅದೆಷ್ಟೋ ಕಷ್ಟಗಳನ್ನು ಅನುಭವಿಸಿದ್ದೀರಿ ಅಲ್ಲವೇ? ಬಹಳಷ್ಟು ಅವಮಾನಗಳನ್ನು ಅನುಭವಿಸಿದ್ದೀರಿ ಅಲ್ಲವೇ? ಹಣದ ಸಮಸ್ಯೆಯಲ್ಲಿ ಸಿಲುಕಿಕೊಂಡು ನಲುಗಿ ಹೋಗಿದ್ದೀರಿ. ಜೀವನವೇ ಬೇಡ ಎಂಬ ಸಮಸ್ಯೆ ನಿಮಗೆ ಬಂದಿದೆಯೋ ಬಂದಿಲ್ಲವೋ ಒಮ್ಮೆ ಪರೀಕ್ಷಿಸಿಕೊಳ್ಳಿ. ನಿಮ್ಮ ಆ ಎಲ್ಲ ಕಷ್ಟ ಕಾಲದಲ್ಲಿ ಅನುಭವಿಸಿದ ಯಾವ ದುಃಖವಿದೆಯೋ ಅಷ್ಟು ದುಃಖ ಈ 2 ಉಪವಾಸಗಳಲ್ಲಿ ಸರ್ವಥಾ ಇರೋದಿಲ್ಲ. 2 ದಿನ ಉಪವಾಸವಿದ್ದಾಗ ನಿಮ್ಮ ದೇಹ ಸಂಪೂರ್ಣವಾಗಿ ಕಶ್ಮಲತೆಯಿಂದ ದೂರವಾಗುತ್ತದೆ, ಯೌವನವು ಮರುಕಳಿಸುತ್ತದೆ. ಮಹಾಪ್ರಯತ್ನವನ್ನು ಮಾಡಿ 2 ದಿವಸಗಳ ಕಾಲ ಉಪವಾಸವಿರಲು ನಿಮ್ಮ ದೇಹವನ್ನು ಅಣಿ ಮಾಡಿಕೊಳ್ಳಿರಿ. 5-6 ವರ್ಷಗಳಿಗೆ ಒಮ್ಮೆ ಮಾತ್ರ ಬರುವ ಈ ರೀತಿಯಾದ 2 ಉಪವಾಸಗಳನ್ನು ನೀವು ಅನುಷ್ಠಾನ ಮಾಡಬೇಕು. ಏಕಾದಶಿಯ ಮರುದಿವಸ ಅಂದರೆ ದ್ವಾದಶಿಯ ದಿವಸ ಶ್ರವಣ ನಕ್ಷತ್ರ ಬಂದರೆ ಅದನ್ನು ಶ್ರವಣೋಪವಾಸ ಎಂದು ಕರೆಯುತ್ತಾರೆ. ಅದನ್ನು ಮಾಡಲೇಬೇಕು. ಏಕಾದಶಿಗಿಂತಲೂ ಶ್ರವಣೋಪವಾಸಕ್ಕೆ ಹೆಚ್ಚಿನ ಫಲವನ್ನು ಶಾಸ್ತ್ರದಲ್ಲಿ ಹೇಳಿದ್ದಾರೆ.
2 ದಿವಸಗಳ ಕಾಲ ಉಪವಾಸವನ್ನು ಯಾರು ಮಾಡುತ್ತಾರೋ ಅವರಿಗೆ ನೂರಾರು ಉಪವಾಸ ಮಾಡಿದ ಪುಣ್ಯವು ಒಂದೇ ಬಾರಿಗೆ ಆಗಮಿಸುತ್ತದೆ ಎಂದು ಶಾಸ್ತ್ರವು ವಿಧಿಸಿದೆ. ನಿಮಗೆ will power ಎಷ್ಟು ಇದೆ ಎಂಬುದನ್ನು ಈಗ ಪರೀಕ್ಷಿಸಿ ನೋಡಿ. ಆಗ ನೀವೇ ಹೇಳುತ್ತೀರಿ, ನಾನು ಸುಲಭವಾಗಿ 2 ದಿವಸ ಉಪವಾಸವಿದ್ದೆ ಅಂತ. ನಿಮ್ಮ ಮೇಲೆ ನಿಮಗೆ ಕಾನ್ಫಿಡೆನ್ಸ್ ಇಲ್ಲದೇ ಇದ್ದರೆ ಅಥವಾ ಸಾಧನೆಯ ಬಗ್ಗೆ ಹೆಚ್ಚಿನ ಆಸಕ್ತಿ ಇಲ್ಲದಿದ್ದರೆ ಆಗ ಮಾತ್ರ ಏಕಾದಶಿ ಉಪವಾಸ ಮಾಡಲು ನೀವು ಹಿಂದೇಟು ಹಾಕುತ್ತೀರಿ. ಏಕಾದಶಿಯ ದಿವಸ ಊಟ ಮಾಡುವುದರಿಂದ ಹೇಳಲು ಸಾಧ್ಯವೇ ಇಲ್ಲದಷ್ಟು ಪಾಪ ರಾಶಿಯು ಬಂದು ನಮ್ಮ ದೇಹದಲ್ಲಿ ಕುಳಿತುಕೊಳ್ಳುತ್ತದೆ. ವ್ಯಭಿಚಾರ ಮಾಡುವುದು, ಕುಡಿಯುವುದು, ಕುಡಿತ, ಕಳ್ಳತನ, ಇವೆಲ್ಲದಕ್ಕಿಂತ ಹೆಚ್ಚಿನ ಪಾಪವನ್ನು ಏಕಾದಶಿಯ ದಿವಸ ತಿನ್ನುವವನಿಗೆ ಶಾಸ್ತ್ರವು ಹೇಳುತ್ತದೆ. ಆದ್ದರಿಂದ ಈ ಏಕಾದಶಿಯ ಉಪವಾಸ ಕಡ್ಡಾಯ, ಅನಿವಾರ್ಯ ಧರ್ಮ, ಇದು ನಿತ್ಯಕರ್ಮ. ಯಾವುದನ್ನು ಬಿಟ್ಟರೂ ಇದನ್ನು ಬಿಡಲು ಅವಕಾಶವೇ ಇರುವುದಿಲ್ಲ. ಏಕಾದಶಿಯ ದಿವಸ ಉಪವಾಸವಿರುವುದು ಎಷ್ಟು ಮುಖ್ಯವೋ ದೇವರ ನಾಮಸ್ಮರಣೆ ಮಾಡುವುದು ಕೂಡ ಅಷ್ಟೇ ಮುಖ್ಯ. ಒಂದು ವೇಳೆ ನಿಮ್ಮಲ್ಲಿ will power ಕಡಿಮೆ ಇದ್ದರೆ, ನಿಮ್ಮ ಬಗ್ಗೆ ನಿಮಗೆ ಕಾನ್ಫಿಡೆನ್ಸ್ ಕಡಿಮೆ ಇದ್ದರೆ ಆಗ ಮಾತ್ರ ನೀರನ್ನು ಕುಡಿದು 2 ದಿವಸಗಳ ಕಾಲ ಉಪವಾಸವನ್ನು ಮಾಡಿರಿ. ಯಾವುದಾದರೂ ದೈಹಿಕ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳು ನಿಮ್ಮ ದೇಹದಲ್ಲಿ ಹೆಚ್ಚಾಗಿ ಇದ್ದರೆ ಆಗ ಬೇಯಿಸದೇ ಇರುವ ಶುದ್ಧವಾದ ತರಕಾರಿ, ಶುದ್ಧವಾದ ಹಣ್ಣು ಈ ಪದಾರ್ಥಗಳನ್ನು ಸ್ವೀಕರಿಸಿ ಉಪವಾಸವನ್ನು ಆಚರಿಸಿರಿ. ಭಗವಂತನು ವಾಮನ ಎಂಬ ರೂಪದಿಂದ ಅವತರಿಸಿದ ದಿನವೇ ಇದಾಗಿದೆ. ಶ್ರವಣ ನಕ್ಷತ್ರದಲ್ಲಿ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ದ್ವಾದಶಿಯ ದಿವಸ ಭಗವಂತನು ವಾಮನನಾಗಿ ಅವತಾರವನ್ನು ಮಾಡಿದ್ದಾನೆ. ಆದ್ದರಿಂದ ಶ್ರವಣೋಪವಾಸದ ದಿವಸ ನೀವು ವಾಮನ ದೇವರಿಗೆ ಅರ್ಘ್ಯವನ್ನು ನೀಡಿ ಉಪವಾಸವನ್ನು ಆಚರಣೆ ಮಾಡಿರಿ. ಮರುದಿವಸ ಬೆಳಿಗ್ಗೆ ಸೂರ್ಯೋದಯವಾದ ಮೇಲೆ ಮಾತ್ರ ಊಟವನ್ನು ಮಾಡಬೇಕು. ಅರ್ಥಾತ್ ಸೆಪ್ಟೆಂಬರ್ 17ನೆಯ ತಾರೀಕು ಬೆಳಿಗ್ಗೆ 6 ಗಂಟೆ, ಸುಮಾರು 6:30 ಅಥವಾ 7:30ಯ ಒಳಗಡೆ ಅಥವಾ 8 ಗಂಟೆಯ ಒಳಗೆ ನೀವು ಊಟವನ್ನು ಮಾಡಬೇಕು. ಅದನ್ನು ಪಾರಣೆ ಎಂದು ಕರೆಯುತ್ತಾರೆ. ನಿಮಗೆ ನಾನು ಈಗ ಹೇಳುವ ವಿಷಯ ಆಶ್ಚರ್ಯವಾಗಬಹುದು. ಆ ಆಶ್ಚರ್ಯ ವಿಷಯ ಏನು ಗೊತ್ತೋ? ಕೆಲವು ಸಾಧಕರು ಈಗಲೂ ಇದ್ದಾರೆ. ಅವರು ಹಿಂದಿನ ದಿನ ಹಾಗೂ ಮರುದಿವಸ ಕೇವಲ ಒಮ್ಮೆ ಮಾತ್ರ ಊಟ ಮಾಡಿ ನೀರನ್ನು ಕೂಡ ಕುಡಿಯದೇ ಇರುತ್ತಾರೆ. ಅಂದರೆ ಅವರು ಸುಮಾರು 3 ದಿವಸಗಳ ಕಾಲ ಉಪವಾಸವನ್ನು ಮಾಡಿದಂತೆ ಆಗುತ್ತದೆ. ಇನ್ನು ಕೆಲವು ಸಾಧಕರು ಇದ್ದಾರೆ, ಅವರು ಜೀವನ ಪೂರ್ತಿ ತಿಂಗಳಿಗೆ ಒಮ್ಮೆ ಬರುವ ಶ್ರವಣ ನಕ್ಷತ್ರ ಸಮಯದಲ್ಲಿ ಯಾವಾಗಲೂ ಉಪವಾಸವನ್ನು ಮಾಡುತ್ತಾರೆ. ಇನ್ನು ಕೆಲವರು ಕಾರ್ತಿಕ ಮಾಸದ ಏಕಾದಶಿಯಿಂದ ಒಟ್ಟಿಗೆ 5 ದಿವಸಗಳ ಕಾಲ ನಿರ್ಜಲ ನಿರಾಹಾರ ಉಪವಾಸವನ್ನು ಮಾಡಿ ಭೀಷ್ಮ ಪಂಚಕ ವ್ರತವನ್ನು ಆಚರಿಸುತ್ತಾರೆ. ಇನ್ನು ಕೆಲವು ಸಾಧಕರು ಪ್ರತಿ ತಿಂಗಳು 5 ಉಪವಾಸವನ್ನು ಮಾಡಿ ವಿಷ್ಣು ಪಂಚಕ ವ್ರತವನ್ನು ಆಚರಿಸುತ್ತಾರೆ. ಆದ್ದರಿಂದ ನಾವು ಯಾವಾಗಲೋ ಒಮ್ಮೆ ಬರುವ ಈ 2 ಉಪವಾಸವನ್ನು ಆಚರಿಸುವುದರಿಂದ ನಮ್ಮ ದೇಹಕ್ಕೆ ಯಾವುದೇ ಹಾನಿ ಉಂಟಾಗುವುದಿಲ್ಲ. ಇಲ್ಲಿಯ ತನಕ ನೀವು ಕೇಳಿದಂತೆ 2 ಉಪವಾಸಗಳನ್ನು ಬಿಡದೆ ಆಚರಿಸಿರಿ. ನೀವು ಮೋಕ್ಷ ಮಾರ್ಗದಲ್ಲಿ ಬಹುಬೇಗ ಮುಂದೆ ಮುಂದೆ ಸಾಗುತ್ತೀರಿ. ನಿಮಗೆ ಬಹಳ ಬೇಗ ದೇವರ ದರ್ಶನವಾಗುತ್ತದೆ. ನಿಮಗೆ ಶುಭವಾಗಲಿ, ನಿಮ್ಮ ಸಾಧನೆ ಅಭಿವೃದ್ಧಿಯಾಗಲಿ. ಶ್ರೀಕೃಷ್ಣಾರ್ಪಣಮಸ್ತು.